ಏನ್ ವಿಚಾರ ಮಾಡತ್ತೀರಿ?
ಏನಿಲ್ಲ, ನೀ ಯಾವಾಗ ಬರ್ತೀಯೋ ಏನ್ ಕೇಳ್ತೀಯೋ ಅನ್ನೋ ಹೆದರಿಕೆ ಒಳಗ ನಿಂತಿದ್ ನಾನು ವಿಚಾರ ಮಾಡ್ಕೊಂತ.
ಏನಿಲ್ಲ, ನನ್ಗ ಸಿಂಪಲ್ ಆಗಿ ಢಾಬಾ ಸ್ಟೈಲ್ ಒಳಗ chana masala ಮಾಡ್ಕೊಡ್ರಿ.
ಧಾಬಾ ಸ್ಟೈಲ್ನಾಗ chana masala,
ಹಾ, ಅದು ಗ್ರೇವಿ ಇರ್ಬೇಕು.
ಮಸಾಲಾ ಗ್ರೇವಿ ಎಲ್ಲ ಇರ್ಬೇಕು. ಚನಾ ಅಂದ್ರ ಓ, ಕಡ್ಲಿ ಕಾಳು ಪಲ್ಯ ಚೆನ್ನಾ ಇರ್ಬೇಕು, ಮಸಾಲ ಇರ್ಬೇಕು, ಗ್ರೇವಿ ಇರ್ಬೇಕಂತ ಏನಪ್ಪ ಇವ್ರ ಡಿಮಾಂಡ್ ಹೆಣ್ಮಕ್ಳದ.
ಕಡ್ಲಿಕಾಳ.
ಯಪ್ಪ ನಾವಲ್ಲಪ್ಪ ಮನ್ಯಾಗಿದ್ರೆ ಹಿಂಗ್ ನೋಡ್ರಿ ಗಂಡ್ಮಕ್ಳ ಪರಿಸ್ಥಿತಿ. ಮತ್ತಿನ್ನೇನ್ ತಡ ಮಾಡೋದು, ಬರ್ರಿ ಸ್ಟಾರ್ಟ್ ಮಾಡೋಣ. ಕಾಬೂಲಿ ಚನಾ ಅಂದ್ರ ನಮ್ ಕನ್ನಡದಾಗ ಹೇಳ್ಬೇಕಂದ್ರ ಕಡ್ಲಿ. ಸೊ ಕಡ್ಲಿ ಕಾಳು ಪಲ್ಯ ಮಾಡೋದು ಬಹಳ ಸರಳ ಐತ್ರಿ. ಆದ್ರ ನಮ್ ಶ್ವೇತಾ ಅವ್ರು ಹೇಳಿದ ಪ್ರಕಾರ restaurant style, sorry dhaba style ಒಳಗ್ ಬರ್ಬೇಕಂತಂದ್ರ ಸ್ವಲ್ಪ ಹಿಂಗ ಆಕೈತಿ. ಅದ್ರ ಸಲುವಾಗಿ ಏನ್ ಮಾಡ್ಬೇಕಂತಂದ್ರ ಈ ಕಡ್ಲಿ ಕಾಳನ್ನ ನೆನೆ ಇಡ್ಬೇಕು. ಸೊ ನೆನೆ ಇಡೋಕ್ಕಿಂತ ಮುಂಚೆ ಇದನ್ನ ಸ್ವಚ್ಛಗೆ ತೊಳ್ಕೊಳ್ಳೋಣಂತ. ನೋಡ್ರಿ, ಒಂದು ಪಾವ್ ಕಿಲೋ ಅಷ್ಟು ನಾನು ಕಡ್ಲಿ ಕಾಳನ್ನ ತಗೊಂಡೇನಿಲ್ಲ. ಈ ಕಡ್ಲಿ ಕಾಳನ್ನ ಸ್ವಚ್ಛಗೆ ನೀರ್ ಹಾಕೊಂಡು ಕೈಲೆ ಹೆಂಗ ತಿಕ್ಕಿ ತಿಕ್ಕಿ ತೊಳ್ಕೊಳಕತ್ತೇನಿ. ಈಗ ಈ ನೀರನ್ನ ನಮ್ಮ ಮನಿ ಎದುರುಗಡೆ ಇರುವಂತ ಗಿಡಕ್ಕೆ ಹಾಕಾಕತ್ತೇನಿ. ಬರ್ರಿ ಒಳಗೋಗೋಣಂತ, ಮುಚ್ಚಿಡೋಣಂತ, ನಾಳೆ ಬೆಳಗ್ಗೆ ಸಿಗೋಣಂತ. ನಿನ್ನೆ ರಾತ್ರಿ ಅಂದ್ರು ಕಾಳು ನೆನೆ ಹಾಕಿದ್ ನಾನು, 8-9 ತಾಸು ಆಗೈತಿ. ಬರ್ರಿ ಅಂತ ತೆಗಿಯೋಣಂತ. ವಾವ್, ನೋಡ್ರಿ ಕಾಳು ಎಷ್ಟ್ ಚಂದ ನೆನದಾವ. ಒಂದು ನಿಮಗೆ ಒಡದ್ ತೋರಿಸ್ತೇನೆ ನೋಡ್ರಿ. ಹಿಂಗ್ ಕೈಲೇ ಹೆಚ್ಚಿಗಿದ್ರ ಒಂದ್ರಾಗ 2 ಕಾಳು ಆಗತ್ತಾವ ನೋಡ್ರಿ. ಈ ರೀತಿ ಆಗ್ಬೇಕಿವು. ಇಷ್ಟ ಆದ್ರ ಸಾಕ. ಫಸ್ಟಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳೋಣಂತ. ಈಗ ಇದ್ರ ಮೇಲೆ ಒಂದ ಕುಕ್ಕರನ್ನ ಇಟ್ಕೊಳಕತ್ತೇನೆ ನೋಡ್ರಿ. ಇದ್ರೊಳಗ ಒಂದ್ 2 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೊಳಕತ್ತೇನೆ ನಾನು. ನೀರ್ ಸ್ವಲ್ಪ ಬಿಸಿ ಆಗ್ಲಿ. ಈಗ ಇದ್ರೊಳಗ ನೆನೆಸಿಟ್ಕೊಂಡಿರುವಂತ ಕಡ್ಲಿ ಅಂದ್ರ ಕಾಬೂಲಿ ಚನಾನ ಹಾಕೊಳಕತ್ತೇನೆ ನಾನು ಸೋಸ್ಕೊಂಡ. ನೋಡ್ರಿ ಕಡ್ಲಿಗಳೆಲ್ಲ ಹೆಂಗ್ ಕಾಣ್ಸಕತ್ತಾವ, ಕುಕ್ಕರ್ ತುಂಬಾ ಚಂದ ಕಾಣ್ಸತೈತಿಲ್ರಿ. ಕೈ ಇಟ್ಟು ನಿಮಗ್ ತೋರ್ಸಾಕತ್ತೇನಿ ನೀರ್ ಎಷ್ಟ್ ಬರ್ಬೇಕಂತೇಳಿ. ಒಂದ್ ಇಷ್ಟ್ ನೀರ್ ಇರ್ಬೇಕ, ಅಂದ್ರೆ ಇಷ್ಟ್ ಕಡ್ಲಿ ಅಂದ್ರೆ ಇಷ್ಟ್ ನೀರ್ ಇರ್ಬೇಕು. ಗುರ್ತಾತ್ಲ ನಿಮಗ? ನೋಡಾತಿರ ಡಿಸ್ಪ್ಲೇ ಒಳಗ್ ಗುರ್ತಾಗತ್ತದ ಅನ್ಕೋತೇನಿ. ಈಗ ಇದ್ರೊಳಗ ಕೆಲವೊಂದು ಕಡೆ ಮಸಾಲೆಗಳನ್ನ ಹಾಕೊಳ್ಳೋಣ. ಅಂದ್ರ ಪಲಾವು, ಚಕ್ಕೆ ಎಲೆ, ಏಲಕ್ಕಿ ಮತ್ತ 4-5 ಲವಂಗ. ಇವತ್ತನ್ನ ಹಾಕೋದು ಇಂಪಾರ್ಟೆಂಟ್ ಐತಿ, ಯಾಕಂತ ಆಮೇಲೆ ಹೇಳ್ತೇನೆ. ಇದಕ್ಕ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕೊಳಕತ್ತೇನೆ, ಯಾಕಂದ್ರೆ ಕಡ್ಲಿ ಉಪ್ಪು ಜಗ್ತೈತಿ. ಅದ್ರ ಸಲುವಾಗಿ ಇವು ಕರೆಕ್ಟಾಗಿ ಬೇಯ್ಬೇಕಂತೇಳಿ ಒಂದ್ ಚುಟ್ಕಿ ಅಷ್ಟ ಸೋಡಾ ಪುಡಿನ ಹಾಕೊಳಕತ್ತೇನಿ. ಈಗ ಲಿಡ್ ಅನ್ನ ಕ್ಲೋಸ್ ಮಾಡೋಣ, ಅಂದ್ರ ಕುಕ್ಕರ್ ಬಾಯಿ ಮುಚ್ಚೋಣಂತ. ಇದು ಒಂದ್ 4 ಸಿಟಿ ಆಗ್ಬೇಕು, ಕಮ್ಮಿತ್ ಕಮ್ಮಿ 3ರಿಂದ 4 ಸಿಟಿ ಆಗ್ಬೇಕು. 3-4 ಸಿಟಿ ಆಗೋ ಮಟ್ಟ ನಾವೇನ್ ಟೈಮ್ ಪಾಸ್ ಮಾಡೋದು ಬೇಡ, ನೆಕ್ಸ್ಟ್ ಪ್ರೊಸೆಸ್ನ ತೋರಿಸ್ತೇನೆ ನೋಡ್ಬರ್ರಿ. ಒಂದು 4 ಉಳ್ಳಾಗಡ್ಡಿನ ರಫ್ಲಿ ಚಾಪ್ ಮಾಡಿ ಇಟ್ಕೊಂಡೆ ನಾನು. ಅವತ್ನೀಗ ಮಿಕ್ಸಿ ಒಳಗೆ ಹಾಕೊಳ್ಳೋಣ ಅಂತ. ಇದನ್ನ ಒಂದ್ ಸ್ವಲ್ಪ ಗಿರ್ರ ಅನ್ನಿಸ್ಕೊಂಡ ಈ ರೀತಿ ಪೇಸ್ಟ್ ಆದ್ರೆ ಸಾಕು. ಇದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರ ಇದ ಮಿಕ್ಸಿ ಜಾರ್ನಾಗ ಟೊಮೆಟೊ ಹಾಕೊಳ್ಳೋಣ. ಅದಾದ್ಮೇಲೆ ಒಂದು 15ರಿಂದ 20 ಬೆಳ್ಳುಳ್ಳಿ ಹಾಕೊಳ್ಳೋಣ. 1ರಿಂದ 1.5 ಇಂಚಷ್ಟು ಅಲ್ಲ ಹಾಕೊಳತ್ತೇನಿ. ಒಂದ್ 2 ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ ಅಂತ. ಈಗ ಇದನ್ನ ಸಣ್ಣಗೆ ಗಿರ್ರ ಅನ್ನಿಸ್ಕೊಂಡ್ ಬರೋಣ. ನೋಡ್ರಿ ಪೇಸ್ಟ್ ಈ ರೀತಿ ಆಗ್ಬೇಕು.
ಎರಡು ಪೇಸ್ಟ್ ರೆಡಿ ಮಾಡ್ಕೊಳತ್ಲೆ ಅಂದ್ರೆ ನಮ್ಮ ಕುಕ್ಕರ್ ಬರೋಬ್ಬರಿ 4 ಸಲ ಅಂತ ಸಿಟಿ ಹೊಡೆದೈತಿ. ಈಗ ಏನಿಲ್ಲ, ಗ್ಯಾಸ್ ಸ್ಟೋವಿಂದ ಕುಕ್ಕರ್ನ ಗ್ಯಾಸ್ ಆಫ್ ಮಾಡಿ ಸೈಡಿಗೆ ಇಳಿಸಿಡೋಣಂತ. ಅದು ತಣ್ಣಗಾಗ್ಬಿಡೋಣ, ಯಾಕಂದ್ರೆ ಬಿಸಿ ಇದ್ದಾಗ ತೆಗಿಯೋದು ಮಾಡಕ್ ಹೋಗ್ಬೇಡ್ರಿ. ಮುಂದೆ ಏನು ಮಾಡ್ಬೇಕಂತ ಹೇಳ್ತೇನೆ ಈಗ. ನೋಡ್ರಿ, ನಮ್ಮ ಎರಡು ಪೇಸ್ಟ್ಗಳಂತೂ ರೆಡಿ ಆಗ್ಯಾವ. ಈಗ ಮೇನ್ ಇಂಪಾರ್ಟೆಂಟ್ ಕೆಲಸ ಒಗ್ಗರಣೆ ಹಾಕೊಳ್ಳೋಣ ಅಂತ. ಫಸ್ಟಿಗೆ ಗ್ಯಾಸ್ ಸ್ಟೋವ್ನ ಆನ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಪ್ಯಾನ್ನ ಇಟ್ಕೊಳಕತ್ತೇನಿ. ಈಗ ಇದ್ರೊಳಗೆ 1 ರಿಂದ 1.5 ಟೇಬಲ್ ಸ್ಪೂನ್ ಅಷ್ಟು ನಮ್ಮ ದೇಸಿ ತುಪ್ಪ, ಆಕಳ ತುಪ್ಪ ಹಾಕೊಳಕತ್ತೇನಿ. ಇದ್ರ ಜೋಡಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಅಡಿಗೆ ಎಣ್ಣೆ ಯಾವ್ದು ಹಾಕೋರು ನಡೀತೈತಿ. ಎಣ್ಣೆ ಕಾದೈತಿ, ಬಡ ಬಡ ಜೀರಿಗೆ ಹಾಕೊಳ್ಳೋಣಂತ. 1 ಟೇಬಲ್ ಸ್ಪೂನ್ ಅಷ್ಟೇ ಜೀರಿಗೆ ಹಾಕೊಂಡೇನಿ. ಅಜ್ವಾಯಿನ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳಕತ್ತೇನಿ. ಅಜ್ವಾಯಿನ ಮತ್ತು ಸಾಸ್ವಿ ಎರಡು ಚಟಪಟ ಅಂದಾವ. ಈಗ ಇದ್ರೊಳಗ ಒಂದ್ ಚುಟ್ಕಿ ಅಷ್ಟ ಹಿಂಗ್ ಹಾಕೊಳ್ಳೋಣಂತ. ನೋಡ್ರಿ, ಹಿಂಗುನು ಸರಿಯಾಗಿ ಮಿಕ್ಸ್ ಆಗೈತಿ. ಈಗ ಇದ್ರೊಳಗ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂತ ಉಳ್ಳಾಗಡ್ಡಿನ ಹಾಕೊಳ್ಳೋಣಂತ. ನಮ್ಮ ಮಿಕ್ಸರ್ ಸರಿ ಇಲ್ಲ, ಹಿಂಗಾಗಿ ಚಂದಾಗಿ ಪೇಸ್ಟ್ ಆಗಿಲ್ಲ ಅದ. ಸೊ ನಿಮ್ಮ ಮನ್ಯಾಗ ಚಂದಾಗಿ ಪೇಸ್ಟ್ ಆಗೋಂಗ ನೀವು ಮಿಕ್ಸಿ ಒಳಗೆ ಹಾಕಿ ಹಾಕ್ರಿ ಇದ್ರೊಳಗ. ಇದನ್ನ ಈಗ ತಿರ್ಗಿಸ್ಕೊಳ್ಳೋಣಂತ ಚಂದಾಗಿ. ಎಲ್ಲಿ ಮಟ್ಟ ಒಂದು 5 ನಿಮಿಷ ಚಂದಾಗಿ ಇದನ್ನ ಫ್ರೈ ಮಾಡ್ಕೋಬೇಕಕ್ಕ. ಹೆಂಗಪ್ಪ ಅಂತಂದ್ರೆ ಒಂದು ಗೋಲ್ಡನ್ ಕಲರ್ ಬರ್ಬೇಕು. ಸೊ ಗೋಲ್ಡನ್ ಕಲರ್ ಬಂತಂದ್ರೆ ನಿಮ್ಗೆ ಅದೇನಾಗ್ತೈತೆ ಅಂದ್ರೆ ಅದ್ರೊಳಗಿನ ಹಸಿ ವಾಸನೆನೂ ಹೋಗಿರ್ತೈತಿ, ಆಮೇಲೆ ಅದು ಟೇಸ್ಟ್ ಸ್ವಲ್ಪ ಸ್ವೀಟನು ಆಗಿರ್ತೈತಿ. ಸೊ ಆ ರೀತಿ ಆಗೋ ಮಟ್ಟ ಇದನ್ನ ಬೇಯಿಸ್ಕೊಳ್ಳೋಣಂತ. ನೋಡ್ರಿ, ಲಾಸ್ಟಿಗೆ ಫೈನಲಿ ಈ ರೀತಿ ಸ್ವಲ್ಪ ಡಾರ್ಕ್ ಗೋಲ್ಡನ್ ಕಲರ್ ಬರ್ಬೇಕಿದ, ಬ್ರೌನಿಶ್ ಅನ್ಕೋರಿ ನಡೀತೈತಿ. ಸೊ ಈ ರೀತಿ ಬಂದ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರೆ ರೆಡಿ ಮಾಡಿ ಇಟ್ಕೊಂಡಿರುವಂತ ಸೆಕೆಂಡ್ ಪ್ಯೂರಿನ ಇದ್ರೊಳಗ ಹಾಕೊಳ್ಳೋಣ. ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಕೆಳಗಡೆ ಉಳ್ಳಾಗಡ್ಡಿ ಹೊತ್ತಾಕ ಸ್ಟಾರ್ಟ್ ಆಕತಿ. ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಇದಾದ್ಮೇಲೆ ಕೆಲವೊಂದಿಷ್ಟು ಮಸಾಲೆಗಳನ್ನ ಹಾಕೋಣ. ಫಸ್ಟಿಗೆ ಅರ್ಶಿನ ಪುಡಿ ಹಾಕೊಳ್ಳೋಣ, ಒಂದು ಚುಟ್ಕಿ ಅಷ್ಟಾದ್ರೆ ಸಾಕು. ಅದಾದ್ಮೇಲೆ ಅಚ್ಚ ಖಾರದ ಪುಡಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳಕತ್ತೇನೆ ನಾನು, ಸ್ವಲ್ಪ ಖಾರ ಖಾರ ಇರ್ಲಿ ಅಂತೇಳಿ. ಆಲ್ರೆಡಿ ನಾ ಹಸಿ ಮೆಣಸಿನ್ಕಾಯಿ ಹಾಕೇನಿ, ಮತ್ತೆ ಯಾಕೆ ಕೆಂಪು ಖಾರ ಹಾಕತ್ತೀರ ಅಂತ ಅನ್ಬೋದು ನೀವು. ಬಟ್ ಕೆಂಪು ಖಾರ ಹಾಕೋದ್ರಿಂದ ಹೆಂಗ್ ಆಕೈತಿ, ಅದ್ರದ್ದು ಒಂದು ಟೇಸ್ಟ್ ಬೇರೆ ಬರ್ತೈತಿ. ಇಲ್ಲಾಂದ್ರೆ ನೀವು ಬರೀ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಅದ್ರದ್ದು ಟೇಸ್ಟ್ ಅಷ್ಟು ಕೊಡಂಗಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಕೆಂಪು ಖಾರನು ಹಾಕೊಳಕತ್ತೇನೆ ನಾನು. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪೌಡರ್, 1 ಟೇಬಲ್ ಸ್ಪೂನ್ ಅಷ್ಟು ಜೀರಾ ಪೌಡರ್, 1 ಟೇಬಲ್ ಸ್ಪೂನ್ ಅಷ್ಟು ಆಮ್ಚೂರ್ ಪೌಡರ್ನ ಹಾಕೊಳ್ಳೋಣಂತ. ಒಂದ್ ಚುಟ್ಕಿ ಅಷ್ಟ ಉಪ್ಪು ಹಾಕತ್ತೇನಿ, ಯಾಕಂದ್ರೆ ಮಸಾಲೆ ಒಳಗೆ ನಾವು ಉಪ್ಪು ಹಾಕಿಲ್ಲ, ಬರೀ ಕಾಳೊಳಗೆ ಅಷ್ಟು ಹಾಕೇವಿ. ಅದಕ್ಕೆ ಒಂದ್ ಚುಟ್ಕಿ ಉಪ್ಪು ಹಾಕೊಳತೇನಿ. ಇವತ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಭಾಳೊತ್ತು ಮಿಕ್ಸ್ ಮಾಡ್ಕೊಳಂಗಿಲ್ಲ, ಭಾಳ ಒಣ ಒಣನೂ ಮಿಕ್ಸ್ ಮಾಡ್ಕೊಳಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಮಸಾಲೆ ಪೌಡ್ರ್ ಒಳಗೆ ಇರ್ತಾವೆ, ಹೊತ್ತಿ ಬಿಡ್ತಾವೆ ಲಘು ಲಘುನ. ಸೊ ಬರಬರ ಮಿಕ್ಸ್ ಮಾಡ್ಕೊಂಡು ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಕೊಳಕತ್ತೇನೆ ನಾನು, ನೆನಪಿರ್ಲಿ, ಲೋ ಫ್ಲೇಮ್ನಾಗ ಪೌಡ್ರ್ಗಳನ್ನ ಬೇಯಿಸ್ಕೋಬೇಕು. ಈ ರೀತಿ ಇವೆಲ್ಲ ಮಿಕ್ಸ್ ಆಗಿ ಒಂದು ಜೀವ ಆದ ಕೂಡಲೇ ಇವು ಹೊತ್ತಾಕ ಸ್ಟಾರ್ಟ್ ಆಕಾವು. ಹೊತ್ತೋಕ್ಕಿಂತ ಮುಂಚೆ ಇದ್ರೊಳಗ ಬಿಸಿ ಬಿಸಿ ನೀರನ್ನ ಹಾಕೊಳಕತ್ತೇನೆ ನಾನು, ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟ. ನೋಡ್ರಿ, ಇದು ಒಂದ್ 2 ನಿಮಿಷ ಬೇಯ್ಲಿ. ನೋಡ್ರಿ, ಆಗಲೇ ನಾವು ಕುಕ್ಕರ್ನ ಕೆಳಗಿಳಿಸಿಟ್ಟಿದ್ವಿ, ಈಗಾಗಲೇ ಅದು ತಣ್ಣಗಾಗೈತೆ, ನಮ್ಮ ಒಗ್ಗರಣೆ ರೆಡಿ ಆಗೋತ್ಲೆ. ಈಗ ಕುಕ್ಕರ್ ಸೀಟಿನ ಎತ್ತಿ ತೋರ್ಸಾಕತ್ತೇನೆ ನಿಮ್ಗೆ, ತಣ್ಣಗಾಗೈತಿ. ಸೊ ಈಗ ಧೈರ್ಯ ಎಲ್ಲ ಕುಕ್ಕರ್ನ ತೆಗಿಯಾಕತ್ತೇನಿ. ನೋಡ್ರಿ, ನಮ್ಮ ಕಾಳುಗಳಂತೂ ಪರ್ಫೆಕ್ಟಾಗಿ ಬಂದಾವ, ಅಗದಿ ಪರ್ಫೆಕ್ಟ್ ಆಗೈತಿ. ಈಗ ಇದ್ರೊಳಗ ಮೇನ್ ಇಂಪಾರ್ಟೆಂಟ್ ಕೆಲಸ ಆಗಲೇ ಏನು ಹೇಳಿದ್ ನಿಮ್ಗೆ, ಇವ್ರ ಕೆಲಸ ಏನಂತೇಳಿ ಕಡೆ ಮಸಾಲದ ಅವತ್ನೀಗ ಒಂದು ಚಿಮ್ಟಾದ ಸಹಾಯದಿಂದ ತೆಗಿಯಾಕತ್ತೇನೆ ನಾನು. ನೋಡ್ರಿ, ಈಗ ಇದ್ರೊಳಗಿಂದ ಪಲಾವ್ ಎಲಿ ಮತ್ತು ದಾಲ್ಚಿನ್ನಿನ ಚಿಮಟಾದ ಸಹಾಯದಿಂದ ತೆಗಿಯಾಕತ್ತೇನೆ ನಾನು. ಅದ್ರ ಜೊತೆಗೆ ಏಲಕ್ಕಿ ಹಾಕಿದ್ವಿ ನಾವು, ದೊಡ್ಡ ಏಲಕ್ಕಿ, ಅದನ್ನು ತಕೊಳ್ಳೋಣಂತ. ಇದ್ರದ್ದು ಕೆಲಸ ಆತ, ಏನಿಲ್ಲ, ಅದ್ರ ರಸ ಹಿಂಡೋದು ಮಾತ್ರ ನಮ್ಮ ಕೆಲಸ. ನೋಡ್ರಿ, ಇಲ್ಲಿ ನಮ್ಮ ಗ್ರೇವಿನೂ ರೆಡಿ ಆಗೈತಿ. ಇನ್ನೇನಿಲ್ಲ, ಈಗ ಇಲ್ಲಿ ನಮ್ಮ ಕಾಳುಗಳು ಕುದ್ದಾವಲ್ಲ, ಇವತ್ತನ್ನ ಇದ್ರೊಳಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಕುಕ್ಕರ್ನ ನೀರು ಬರ್ಲಿ, ನಡಿತೈತಿ, ಭಾಳ ನೀರು ಆಗ್ಬಾರ್ದು ಅಷ್ಟ. ಒಂದು ಸಾನಿಗೆ ಸಹಾಯದಿಂದ ನಾನು ಕಾಳುಗಳನ್ನ ಇದ್ರೊಳಗೆ ಹಾಕೊಳಕತ್ತೇನೆ. ಈಗ ಈ ಕಾಳುಗಳನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ ಗ್ರೇವಿ ಜೊತೆ. ಅಗದಿ ಪರ್ಫೆಕ್ಟ್ ಕಾಣತೈತಿ ನೋಡ್ರಿ ಕಲರ್, ಫುಲ್ ಹಿಂಗೆ ರೆಡ್ಡಿಶ್ ಗ್ರೇವಿ, ವೈಟ್ ವೈಟ್ ಕಾಳ. ವಾ ವಾ ವಾ, ಕ್ಯಾ ಬಾತೆ ಕ್ಯಾ ಬಾತೆ. ಇವು ಬೇಯೋ ಮಟ ನೆಕ್ಸ್ಟ್ ಒಂದು ಸಿಂಪಲ್ ಆಗಿರುವಂಥ ಒಂದು ಸಣ್ಣ ಪ್ರೊಸೆಸ್ನ ತೋರಿಸ್ತೀನಿ. ಏನಿಲ್ಲ, ಒಂದು ಗ್ಯಾಸ್ ಸ್ಟವ್ ಮೇಲೆ ಒಂದು ತೆವಿನ ಇಟ್ಕೊಂಡೇನಿ. ಇದ್ರೊಳಗೆ ಕಸೂರಿ ಮೇಥಿನ ಹಾಕೊಳಕತ್ತೀನಿ. ಡೈರೆಕ್ಟ್ ಹಾಕೋಬೋದಲ್ರಿ ಅಣ್ಣ, ಇದ್ನ್ಯಾಕ ಮತ್ತೆ ಬಿಸಿ ಮಾಡಿ ಹುರಿದು ಹಾಕೊಳಕತ್ತೀರ ಅಂತ ಕೇಳ್ಬೋದು ನೀವು. ಯಾಕೆ ಡೈರೆಕ್ಟ್ ಹಾಕೊಳಕತ್ತಿಲ್ಲಪ್ಪ ಅಂತಂದ್ರೆ ಆಲ್ರೆಡಿ ನಾವು ಎಲ್ಲ ಒಗ್ಗರಣೆ ಹಾಕೊಂಡೇವಿ, ಇನ್ನು ಭಾಳ ಹೊತ್ತು ನಾವು ಕುದ್ಸಂಗಿಲ್ಲ. ಸೊ ಕಸೂರಿ ಮೇಥಿದ ಫ್ರೆಗ್ನೆನ್ಸ್ ಬರ್ಬೇಕಂದ್ರೆ ಸ್ವಲ್ಪ ಅದನ್ನ ಹುರಿದನ್ನ ಹಾಕ್ಬೇಕಾಕೈತಿ. ಸೊ ನಾನು ಇಲ್ಲಿ ಹುರ್ಕೊಂಡೇನಿ, ಇವಾಗ ಇದನ್ನ ಈ ಭಾಜಿ ಒಳಗ ಟ್ರಾನ್ಸ್ಫರ್ ಮಾಡ್ಕೊಳತ್ತೇನೆ ನೋಡ್ರಿ. ನೋಡ್ರಿ, ಕಸೂರಿ ಮೇಥಿ ಆದ್ಮೇಲೆ ಅಲ್ಲ ಹಾಕೊಳ್ಳೋಣಂತ. ಇದನ್ನು ನಾನು ಎಳಿ ಎಳಿ ಕಟ್ ಮಾಡಿ ಇಟ್ಕೊಂಡೇನಿ. ಅಲ್ಲ ಅಂದ್ರೆ ಭಾಳ ಜನ ಕೇಳ್ತಾರೆ ಏನಪ್ಪಾ ಅಂತೇಳಿ, ಶುಂಠಿ. ಶುಂಠಿಗೆ ನಾವು ಉತ್ತರ ಕರ್ನಾಟಕದ ಅಲ್ಲ ಅಂತೇಳಿ. ಇದಾದ್ಮೇಲೆ ಒಂದು ಹಸಿ ಮೆಣಸಿನ್ಕಾಯಿನ ಸಣ್ಣ ಕಟ್ ಮಾಡ್ಕೊಂಡು ಹಾಕೊಳಕತ್ತೇನೆ ನಾನು. 1 ಟೇಬಲ್ ಸ್ಪೂನ್ ಅಷ್ಟ ಗರಂ ಮಸಾಲಾನ ಹಾಕೊಳ್ಳೋಣ ಅಂತ ಇದಕ್ಕೆ. ಈಗ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣಂತ. ಲಾಸ್ಟಿಗೆ ಏನಿಲ್ಲ, ಫ್ರೆಶ್ಲಿ ಕಟ್ ಮಾಡಿದಂಥ ಕೊರಿಯಂಡರ್ನ ಇದ್ರ ತುಂಬಾ ಚಂದಾಗಿ ಹಾಕೊಳ್ಳೋಣಂತ. ಕೊತ್ತಂಬರಿ ಇರ್ಲಾರ್ದ ಅಡಿಗೆ ಇನ್ಕಂಪ್ಲೀಟ್. ಸೊ ಕೊತ್ತಂಬರಿ ಹಾಕಿಂದ ಈಗ ಇದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 5 to 10 minutes low flame ಮ್ಯಾಗ ಕುದಿಯಾಕ್ ಬಿಡೋಣ. ನೋಡ್ರಿ, ನಾನು ಕುದಿಯಾಕಿಟ್ಟ ಆಲ್ರೆಡಿ 8 ನಿಮಿಷ ಮ್ಯಾಲ ಆಗೈತಿ. ಇನ್ನೇನಿಲ್ಲ, ಈಗ ಲಿಡ್ ಓಪನ್ ಮಾಡುವಂತ ಸಮಯ. ಈಗ ಇದನ್ನ ಓಪನ್ ಮಾಡೋಣಂತ. ಹಾ, ಘಮ ಘಮ ವಾಸನೆ, ಎಲ್ಲೋ ಡಾಬಾನಾಗ ಹೋಗಿ ಕೂತಂಗಾಗೈತಿ. ನಿಮಗೆ ತೋರಿಸ್ತೇನೆ ಇದ್ರ ಟೆಕ್ಸ್ಚರ್ ಹೆಂಗ್ ಬಂದೈತೆ ಅಂತೇಳಿ. ನೋಡ್ರಿ, ಇಲ್ಲಿ ಸ್ಪೂನ್ ಒಳಗ ಕಾಣಿಸಾಕತ್ತೈತೆ ಅನ್ಕೋತೇನೆ ನಿಮ್ಗೆಲ್ಲರಿಗೂ. ಮಸ್ತ್ ಕಾಣತೈತಿಲ್ರಿ. ಈಗ ಇದನ್ನ ನಂದ ಸ್ಟೈಲ್ನಾಗ ನಾನು ಪ್ಲೇಟಿಂಗ್ ಮಾಡ್ತೇನೆ, ನಿಮಗೂ ತೋರಿಸ್ತೇನೆ. ನಮ್ಮ ಶ್ವೇತಾ ಅವ್ರನ್ನೂ ಕರೆಯೋಣಂತ, ಬರ್ರಿ ನೋಡ್ಕೊಂಡ್ ಬರೋಣಂತ. ಶ್ವೇತು ತೋರಿ, ಚನಾ ಮಸಾಲಾ ಧಾಬಾ ಸ್ಟೈಲ್ನಾಗ ವಿತ್ ಗ್ರೇವಿ ವಿತ್ ಗಾರ್ನಿಶ್ಡ್ ಹೆಂಗ ಅನ್ಸಾತೈತಿ?
ಹಾಂ ರೀ. ಓಕೆ, ಫುಲ್ ಡಾಬಾ ಸ್ಟೈಲ್ ಒಳಗನ ರೆಡಿ ಮಾಡಿಕೊಟ್ಟೈತೆ ಸರ್ಗೂ ಸಹಿತ.
Thank you.
ಸ್ಮೆಲ್ಲರ ಘಮ ಘಮ ಅಂತ ಬರಾತೈತಿ. ಸೇಮ್ ಡಾಬಾ ಒಳಗೆ ಹೋದಂಗೆ ಸ್ಮೆಲ್ ಬರಾತೈತಿ.
ಸಾರಿ, ಅದ್ರ ಜೋಡಿ ನಿನಗೇನು ಮಾಡ್ಕೊಡಕ್ ಆಗ್ಲಿಲ್ಲ ನನಗೆ.
ಇಲ್ಲಿ ನಡಿತೈತಿ.
ತಿಂದು ಹೇಳ ಹೆಂಗಾಗೈತೆ ಅಂತ. ಮತ್ತೆ ಎದೆದ್ರ ಜೋಡಿ ತಿನ್ಬೋದು ಅನ್ನೋದು ನೀನೇ ಹೇಳ, ನಾ ಹೇಳಂಗಿಲ್ಲ. ಅಯ್ಯೋ ಚಲೋ ಆಗಿಲ್ಲ ನಾ ಕಾರಣ ನೀನ್ ತಿಂಗ್ ಹಿಂಗ್ ಮಾಡದಾಗ.
ಇಲ್ಲ, ಬಾಯಾಗ ಇಟ್ಕೊಂಡು ಕೂಡ್ಲೆ ಕರಗಾತೈತದ, ಫುಲ್ ಹಿಂಗೆ ಮೆಲ್ಟ್ ಆಗತೈತಿ.
ಹಾಂ, ಹೌದಾ? ಕರ್ಣ?
ಟೇಸ್ಟ್ ಮಸ್ತ್ ಆಗೈತಿ.
ಹಾ,
ಖಾರ ಉಪ್ಪು ಮತ್ತು ಏನೇನು ಮಸಾಲೆ ಹಾಕಿರ್ಲ, ಒಂದೊಂದ್ರದ್ದು ಫ್ಲೇವರ್ ಎದ್ದು ಬರಾತೈತಿ.
ಎದ್ದು ಬರಾದ.
ಡಾಬಾದಾಗ ಹೋಗಿ ತಿಂದಂಗೆ ಅನ್ಸಾತೈತಿ ನನಗರ.
Thank you, thank you.
ನೀವು ತಿಂದು ನೋಡ್ರಿ.
ಓಕೆ,
ಅವು ನಾವು ಕಡ್ಲಿಕಾಳು ಪಲ್ಯ ಮಾಡಿದ್ರೆ ಅದು ಹೆಂಗ ಸ್ವಲ್ಪ ಹಿಂಗ ಬಿರುಸಿರ್ತೈತಿ, ಬಟ್ ಇದು ಫುಲ್ ಸಾಫ್ಟ್, ಹಿಂಗ್ ಬ್ಯಾಗ್ ಇಟ್ಕೊಂಡ್ ಕೂಡ್ಲೆ ಕರ್ಗಾತೈತಿ.
ಅದಕ್ಕೆ ರೀಸನ್ಗಳು ಭಾಳ ಅದಾವ. ಯಾಕಂದ್ರೆ ನಾ ಅವ್ರಿಗೆ ಮಾತ್ರ ಹೇಳೀನಿ, ನಿನಗೆ ಹೇಳಿಲ್ಲ ನಾನು. ಸೀಕ್ರೆಟ್ಸ್ ಆಗಿ ಹೇಳೀನಿ. ನೀವು ನಿಮ್ಮ ಮನೆಯೊಳಗೆ ಡೆಫಿನೆಟ್ಲಿ ಟ್ರೈ ಮಾಡ್ರಿ. ನಿಮ್ಮ ಪಾರ್ಟ್ನರ್ಗೆ ಈ ರೀತಿ ಮಾಡಿ ಸರ್ವ್ ಮಾಡ್ರಿ, ನಿಮ್ಮ ಫ್ಯಾಮ್ಲಿದವ್ರು ಸರ್ವ್ ಮಾಡ್ರಿ, ಎಲ್ಲರೂ ಖುಷಿ ಆಕಾರ. ಆಮೇಲೆ ಮತ್ತಿನ್ನೇನು ಹೇಳಿ, ಧಾಬಾಕ ಹೋಗಿ ತಿನ್ಬೇಕನ್ನೋದು ಏನು ಇರಂಗಿಲ್ಲ. ಯಾಕಂದ್ರೆ ಮನ್ಯಾಗ ನೀವು ಮಾಡ್ಕೊಂಡು ತಿನ್ಬೋದು, ಹೈಜಿನಿಕ್ ಆಗಿರ್ತೈತಿ.
ಕರೆಕ್ಟ್.
ಅದೊಂದು ಮೇನ್ ಪಾಯಿಂಟ್. ಈ ರೀತಿ ಮಾಡ್ಕೊಂಡು ತಿಂದ್ರೆ ಡೆಫಿನೆಟ್ಲಿ ನೀವು ಬಂದು ನನಗೆ ಹೇಳ್ತೀರಿ ಚಲೋ ಆಗಿತ್ರಿ ಅಂತೇಳಿ.
ಮತ್ತು ಭಾಳೊತ್ತು ಏನು ಟೈಮ್ ಹಿಡಿಲಿಲ್ಲ ಇದು,
ನೆನೆ ಇಟ್ಟೋದು ಒಂದ ಟೈಮ್ ಆಕೈತಿ, ಉಳ್ಕಿದ್ದೆಲ್ಲ ನಿಮ್ಗೆ ಒಂದು ಅರ್ಧ ತಾಸ್ನಾಗ ಟೈಮ್ ಮುಗಿದು ಹೋಗ್ಬಿಡ್ತೈತಿ.
ಮುಗಿದು ಹೋಗ್ತೈತಿ,
ರಾತ್ರಿ ನೆನೆ ಇಟ್ರೆ ಮುಂಜಾನೆ ಮಟ್ಟ ಆದ್ರೆ ಕಾಳು ಇದನ್ನಾಗಿರ್ತಾವ
ನಡೀತೈತಿ. ಇವತ್ತಿನ ಎಪಿಸೋಡ್ ಅಂತ ನೋಡಿದ್ರೆ ನೀವು ಚನಾ ಮಸಾಲಾನ ಮಾಡಿಕೊಟ್ರಿ ಇವ್ರ, ಅದು ಧಾಬಾ ಸ್ಟೈಲ್ ಒಳಗ ಟೇಸ್ಟ್ ಜಬರ್ದಸ್ತ್ ಆಗಿತ್ತ.
ಧಾಬಾ ಸ್ಟೈಲ್ನಾಗ.
ನೀವು ಮನಿಯೊಳಗ ಒಂದ್ಸಲ ಟ್ರೈ ಮಾಡ್ರಿ.
Thank you. ವಿಡಿಯೋ ಹೆಂಗೆ ಅನ್ನಿಸ್ತ ಅನ್ನೋದನ್ನ ಡೆಫಿನೆಟ್ಲಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ತಿಳಿಸ್ರಿ. ಮತ್ತೊಂದು ವಿಡಿಯೋ ಒಳಗೆ ಸಿಗೋಣಂತ. Until then have a good day. Love you all, bye, take care.